ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಅರವತ್ತ ಐದನೆಯ ಪದ್ಯ ಈ ರೀತಿಯಲ್ಲಿದೆ. ಶ್ರೀ ಜಿನದೀಕ್ಷೆಗೆ ತನುವಂ ಯೋಜಿಸೆ ಕಲ್ಯಾಣ ಮಿತ್ರನುಂಬೆರಸು ಯಥಾ ರಾಜ ತಥಾ ಪ್ರಜಾ ಎಂಬೋಜೈನಂದರಸುಗಳ್ ಪಲರ್ ತರಿಸಂದರ್. ವಿಂಗಡಿಸಿ ಓದೋಣ. ಶ್ರೀ ಜಿನ ದೀಕ್ಷೆಗೆ ಶ್ರೀ ಜಿನ ದೀಕ್ಷೆಗೆ ತನುವಂ ಯೋಜಿಸೆ ಕಲ್ಯಾಣ ಮಿತ್ರನುಂ ಬೆರಸು ಕಲ್ಯಾಣ ಮಿತ್ರನುಂ ಬೆರಸು ಯಥಾ ರಾಜ ತಥಾ ಪ್ರಜಾ ಎಂಬ ಓಜೈನ್ ಅಂದು ಅರಸುಗಳ್ ಪಲರ್ ತರಿಸಂದರ್. ಇಲ್ಲಿ ಸುದತ್ತಾಚಾರ್ಯರು ಧರ್ಮಬೋಧನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ತನ್ನ ಹಿರಿಯರು ಸಂಕಲ್ಪ ಹಿಂಸೆಯಿಂದ ಪಡೆದಂತಹ ಜನ್ಮ ಜನ್ಮಾಂತರಗಳ ಕಷ್ಟ ಕೋಟಲೆಯನ್ನೆಲ್ಲ ತಿಳಿದಂತಹ ಯಶೋಮತಿ ಜೈನ ದೀಕ್ಷೆಯಂ ಕೈಗೊಂಡಂ, ಜೈನ ದೀಕ್ಷೆಯನ್ನು ನಾನು ಕೈಗೊಳ್ಳುತ್ತೇನೆ, ನಾನು ಎಲ್ಲವನ್ನು ತ್ಯಜಿಸಿ ವೈರಾಗ್ಯಪರಾಯಣನಾಗಿ ಈ ಗುರುಗಳ ಕೈಯಿಂದಲೇ ದೀಕ್ಷೆಯನ್ನು ಪಡೆದುಕೊಂಡು ನಾನು ವಿರಕ್ತನಾಗಿ ಹೋಗ್ತೇನೆ ಎಂಬ ನಿರ್ಣಯವನ್ನು ಮಾಡಿದನಂತೆ. ನನ್ನ ರಾಜ್ಯಭಾರವನ್ನೆಲ್ಲ, ಆಡಳಿತ ವ್ಯವಸ್ಥೆ ಏನಿತ್ತೋ ನನ್ನ ಹೊಣೆ, ಆ ಹೊಣೆಯನ್ನೆಲ್ಲ ಮಗನಾದಂತಹ ಅಭಯ ರುಚಿಗೆ ಕೊಟ್ಟು ಹೋಗುತ್ತೇನೆ ಎಂಬಂತಹ ನಿರ್ಣಯವನ್ನು ಮಾಡಿದ ಎಂಬುದು ಹಿಂದಿನ ಪದ್ಯದಲ್ಲಿದೆ. ಅಲ್ಲಿಂದ ಮುಂದಿಂದು ಜೈನ ದೀಕ್ಷೆಯಂ ಕೈಗೊಂಡಂ ಶ್ರೀಜಿನ ದೀಕ್ಷೆಗೆ ತನುವಂ ಯೋಜಿಸೆ. ಜಿನದೀಕ್ಷೆ, ಜೈನ ಧರ್ಮದ ದೀಕ್ಷೆ ಎಂಬುದಕ್ಕೆ ಶ್ರೀಕಾರವನ್ನು ಸೇರಿಸಿ ಕವಿ ಪ್ರಯೋಗ ಮಾಡಿದ್ದಾನೆ. ಶ್ರೀಕಾರವನ್ನು ಯಾವಾಗಲೂ ವಿಶೇಷವಾದಂತಹ ಗೌರವವುಳ್ಳ ಮಹತ್ವವುಳ್ಳ ವಿಷಯಗಳಿಗೆ ಸೇರಿಸುವಂತಹದ್ದು ಪದ್ಧತಿ. ಶ್ರೀ ಜಿನದೀಕ್ಷೆಗೆ, ಆ ಜಿನದೀಕ್ಷೆ ಎಂಬಂಥದ್ದು ಸಾಮಾನ್ಯವಾದುದಲ್ಲ, ಅಸಾಮಾನ್ಯವಾದುದು ಎಂಬುದನ್ನು ತೋರಿಸಲಿಕ್ಕೆ ಬೇಕಾಗಿಯೇ, ನಿರೂಪಿಸಲಿಕ್ಕೆ ಬೇಕಾಗಿಯೇ ಶ್ರೀ ಜಿನದೀಕ್ಷೆ ಎಂಬುದಾಗಿ ಹೇಳಿದ್ದಾರೆ. ಶ್ರೀ ಜಿನದೀಕ್ಷೆಗೆ ತನುವಂ ಯೋಜಿಸೆ, ತನ್ನ ಶರೀರವನ್ನು ಆ ಜಿನದೀಕ್ಷೆಗೆ ಆತನು ಯೋಜಿಸಲು, ಸರಿಹೊಂದಿಸಲು ಎಂಬರ್ಥ. ಜಿನದೀಕ್ಷೆ ಆಗಬೇಕಾದ್ರೆ ತನುವಿನಲ್ಲಿ ಯಾವ ಮೋಹವೂ ಇರಬಾರದು. ಆ ತನುವನ್ನು ಇದುವರೆಗೆ ಹೇಗೆ ಯಾವ ರೀತಿಯಲ್ಲಿ ಪೋಷಿಸಿಕೊಂಡು ಬಂದಿದ್ದಾನೋ ಆ ವ್ಯಕ್ತಿ ಆ ಪೋಷಣೆಯ ಆ ವಿಧಾನಗಳನ್ನೆಲ್ಲ ಬಿಟ್ಟು ಬಿಡಬೇಕಾಗ್ತದೆ. ಯಾವುದೋ ನಿಯಮ ಅದಕ್ಕಿರ್ತದೆ, ಆ ನಿಯಮವನ್ನು ಸರಿಯಾಗಿ ಅನುಸರಿಸಬೇಕಾಗ್ತದೆ. ಅಂದರೆ ತಾನು ಧರಿಸಿಕೊಂಡಿರುವ ಎಲ್ಲ ವಸ್ತ್ರವನ್ನು ತ್ಯಾಗ ಮಾಡಿಬಿಡಬೇಕಾಗ್ತದೆ. ಆಮೇಲೆ ಆ ದೀಕ್ಷೆಯಲ್ಲಿ ಆತ ಬಟ್ಟೆಯನ್ನು ಉಡುವ ಹಾಗಿಲ್ಲ.
ಆಮೇಲೆ ತನ್ನ ಕೂದಲುಗಳನ್ನು ತಾನೇ ಕಿತ್ತು ತನ್ನನ್ನು ಬೋಳಾಗಿ ಮಾಡಿಕೊಳ್ಬೇಕಾಗ್ತದೆ. ಇಂಥದ್ದೆಲ್ಲ ನಿಯಮಗಳಿವೆ. ಆಮೇಲೆ ಆ ಆಹಾರ ಸ್ವೀಕಾರವೂ ಹಾಗೆ, ಅದಕ್ಕೆ ನಿರ್ದಿಷ್ಟವಾದಂತಹ ನಿಯಮಗಳಿವೆ. ಆ ರೀತಿಯನ್ನು ಆತ ಜೀವನದಲ್ಲಿ ತನ್ನ ಜೀವನದ ಕೊನೆಯವರೆಗೆ ಅನುಸರಿಸಬೇಕಾಗ್ತದೆ. ಅದರಲ್ಲಿ ಯಾವುದೇ ಮಾನಸಿಕವಾದಂತಹ ಅಪೇಕ್ಷೆಯೂ ಇಲ್ಲದಂತಹ ಪ್ರಬುದ್ಧ ಸ್ಥಿತಿಯನ್ನು ಆತ ತಲುಪಬೇಕಾಗ್ತದೆ. ಜೈನ ದೀಕ್ಷೆಯನ್ನು ಕೈಗೊಂಡಂ ಎಂಬುದಾಗಿ ಹೇಳಿರುವುದರಿಂದ ಎಲ್ಲ ನಿರ್ಣಯಗಳನ್ನೂ ಆತ ಮಾಡಿದ್ದಾನೆ. ಅದರಲ್ಲಿರುವ ಎಲ್ಲ ಕಷ್ಟಗಳೇನಿವೆ ಆ ಕಷ್ಟಗಳನ್ನು ಆತ ಅನುಭವಿಸುವುದಕ್ಕೆ, ಅದನ್ನು ಸಂತೋಷದಿಂದ ಅನುಭವಿಸುವುದಕ್ಕೆ ಆತ ಸಿದ್ಧನಾಗಿದ್ದಾನೆ, ಆ ನಿಯಮಗಳಿಗೆ ಬದ್ಧನಾಗಿದ್ದಾನೆ. ಶ್ರೀ ಜಿನದೀ ಜಿನದೀಕ್ಷೆಗೆ ತನುವಂ ಯೋಜಿಸೆ. ಈ ರೀತಿಯಲ್ಲಿ ಯಶೋಮತಿಯು ತನ್ನ ಶರೀರವನ್ನು ಜಿನದೀಕ್ಷೆಗೆ ಅನುಗುಣವಾಗಿ ಸಿದ್ಧಪಡಿಸಲು, ಅದಕ್ಕೆ ಯೋಜಿಸಲು ಕಲ್ಯಾಣ ಮಿತ್ರನೂ ಬೆರಸು, ಕಲ್ಯಾಣ ಮಿತ್ರನೂ ಸೇರಿದ ಹಾಗೆ, ಕಲ್ಯಾಣ ಮಿತ್ರನೂ ಬೆರಸು ಅಂತ ಹೇಳಿದಾಗ ಕಲ್ಯಾಣ ಮಿತ್ರ ಕೂಡ ಸೇರಿದ ಹಾಗೆ, ಅಂದರೆ ಇನ್ನೂ ಅನೇಕ ಮಂದಿ ಎಂಬುದು ಅಲ್ಲೇ ಸ್ಪಷ್ಟವಾಗ್ತದೆ. ಅಲ್ಲಿ ಓಂ ಎಂಬ ಸಮುಚ್ಚಯವನ್ನು ಪ್ರ ಬಳಸಿದ್ದರಿಂದ ಕಲ್ಯಾಣ ಮಿತ್ರನೂ ಬೆರಸು, ಕಲ್ಯಾಣ ಮಿತ್ರ ಈತನನ್ನು ಧರ್ಮದ ಕಡೆಗೆ ಸೆಳೆದವನು ಅಥವಾ ಧರ್ಮದ ಕಡೆಗೆ ಮಾರ್ಗದರ್ಶನ ಮಾಡಿದಂಥವನು ಪರದ ವ್ಯಾಪಾರಿ. ಕಲ್ಯಾಣ ಮಿತ್ರನೂ ಬೆರಸು, ಕಲ್ಯಾಣ ಮಿತ್ರನು ಕೂಡ ಸೇರಿಕೊಂಡು, ಈ ಬೆರಸು ಎಂಬುದು ಆ ಸೇರಿಕೊಂಡು, ಒಳಗೊಂಡು, ಮಿಶ್ರಿತವಾಗಿ ಎಂಬ ಈ ಅರ್ಥದಲ್ಲಿ ಹಳಗನ್ನಡದಲ್ಲಿ ತುಂಬ ಬಳಕೆಯಲ್ಲಿದೆ. ಬೆರಸುವುದು ಅಂದರೆ ಒಟ್ಟು ಮಾಡುವುದು, ಮಿಶ್ರ ಮಾಡುವುದು ಎಂಬ ಆ ಅರ್ಥ ಬೆರಸು ಎಂಬುದು, ಸೇರಿಕೊಂಡು ಎಂಬುದು ಮುಖ್ಯ ಅರ್ಥ. ಕಲ್ಯಾಣ ಮಿತ್ರನು ಸೇರಿದಂತೆ ಹಲವರು ಪಲರ್ ಅರಸ ಅರಸುಗಳ್, ಇನ್ನು ಹಲವು ಅರಸುಗಳು ಯಥಾ ರಾಜ ತಥಾ ಪ್ರಜಾ ಎಂಬ ಓಜೆಯಿಂ. ಓಜೆ ಅಂದರೆ ರೀತಿ ಅನ್ ಎಂಬರ್ಥ. ಯಾವ ರೀತಿ? ಯಥಾ ರಾಜ ತಥಾ ಪ್ರಜಾ ಎಂಬ ಓಜೆಯಿಂ. ಇಲ್ಲಿ ಪುನಃ ಒಂದು ವಾಕ್ಯವೇಷ್ಟನ ಇದೆ. ಜನ್ನ ಈ ರೀತಿಯಲ್ಲಿ ಸಂಸ್ಕೃತ ವಾಕ್ಯಗಳನ್ನು ಎತ್ತಿ ಹೇಳುವುದರಲ್ಲಿ ತನ್ನ ಜಾಣ್ಮೆಯನ್ನು ತೋರಿಸಿದ್ದಾನೆ. ಎಲ್ಲಿಯೂ ಇದು ಒಂದು ಭಾರ ಅಂತ ಅನಿಸದೆ ಆ ಸಂದರ್ಭಕ್ಕೆ ಯೋಗ್ಯ ಎಂಬುದಾಗಿ ಭಾವಿಸಬಹುದಾದ ವಾಕ್ಯಗಳನ್ನು ಎತ್ತಿ ಕೊಟ್ ಕೊಟ್ಟಿದ್ದಾನೆ. ಇಲ್ಲಿಯೂ ಹಾಗೆ ಯಥಾ ರಾಜ ತಥಾ ಪ್ರಜಾ ಎಂಬುದು ಸಂಸ್ಕೃತದ ಒಂದು ಒಂದು ಸೂಕ್ತಿ. ಅದು ಯಥಾ ರಾಜ ತಥಾ ಪ್ರಜಾ ಅಂತ. ಯಾವ ರೀತಿ ರಾಜನಿದ್ದಾನೋ ಪ್ರಜೆಗಳು ಅದೇ ರೀತಿಯಲ್ಲಿ ಇರ್ತಾರೆ ಎಂಬುದು. ರಾಜ ಚೆನ್ನಾಗಿದ್ದಾನೆ ಅಂತಾದರೆ ಪ್ರಜಾವರ್ಗವು ಚೆನ್ನಾಗಿರ್ತದೆ. ರಾಜ ಯಾವ ರೀತಿಯಲ್ಲಿ ಯೋಚಿಸುತ್ತಾನೋ ಪ್ರಜಾವರ್ಗವು ಅದೇ ರೀತಿಯಲ್ಲಿ ಯೋಚಿಸಿ ಒಳ್ಳೆಯ ಮಾರ್ಗವನ್ನು ಕ್ರಮಿಸುತ್ತದೆ ಎಂಬ ಆ ಅರ್ಥ.
ರಾಜ ಕೆಟ್ಟವನಾದರೆ ಪ್ರಜೆಗಳು ಕೂಡ ಆ ರೀತಿ ಆಗ್ತಾ ಹೋಗ್ತಾರೆ. ರಾಜ ಎಲ್ಲವನ್ನೂ ನಿಯಂತ್ರಿಸುವವನು. ರಾಜ ಕಾಲಸ್ಯ ಕಾರಣಂ ಅಂತ ಒಂದು ಇನ್ನೊಂದು ಮಾತಿದೆ. ಒಳ್ಳೆಯ ಕಾಲ ಆಗಲಿ ಕೆಟ್ಟ ಕಾಲ ಆಗಲಿ ಬರುವುದಕ್ಕೆ ರಾಜನೇ ಕಾರಣ. ಸುಶಾಸನ ದುಶ್ಯಾಸನ, ಅವನ ಶಾಸನವು, ಅವನ ಆಡಳಿತ ಪದ್ಧತಿ, ಆಡಳಿತದ ಕ್ರಮವು, ಅವನ ಶಾಸನವು ಅದು ಒಳ್ಳೆ ಧರ್ಮಯುಕ್ತವಾಗಿದ್ದರೆ, ಧರ್ಮ ಮಾರ್ಗದಲ್ಲಿ ನಡೆಯುವಂಥ ರೀತಿಯಲ್ಲಿಯೇ ಇದ್ದರೆ ಅದು ಸುಶಾಸನವಾಗ್ತದೆ. ಆದರೆ ರಾಜನೇ ಧರ್ಮಕ್ಕೆ ವಿರುದ್ಧವಾದಂಥ ರೀತಿಯಲ್ಲಿ ನಡೀತಾನೆ ಅಂತ ಆದರೆ ಪ್ರಜೆಗಳು ಕೂಡ ಹಾಗೆ ಆಗುತ್ತಾರೆ. ಆದ್ದರಿಂದ ಒಂದು ದೇಶವಾಗಲಿ ಒಂದು ಪ್ರದೇಶವಾಗಲಿ ಅದು ಚೆನ್ನಾಗಿದೆ ಅಂತ ಆದರೆ ಅಲ್ಲಿಯ ಆಡಳಿತ, ಅಲ್ಲಿಯ ವ್ಯವಸ್ಥೆ ಅದು ಚೆನ್ನಾಗಿದೆ ಅಂತ ಅರ್ಥ. ಇವತ್ತು ರಾಜರಿಲ್ಲ, ರಾಜರಿಲ್ಲದೆ ಇದ್ರೂ ಸರಕಾರ ಎಂಬಂಥದ್ದಿದೆ. ಸರಕಾರ ಒಳ್ಳೆಯ ರೀತಿಯಲ್ಲಿದ್ದರೆ, ಅಲ್ಲಿ ಒಳ್ಳೆಯ ಮಾರ್ಗದರ್ಶನ ಮಾಡುವಂಥವರಿದ್ದರೆ, ಒಳ್ಳೆಯ ನೇತಾರರಿದ್ದರೆ, ಚೆನ್ನಾಗಿ ನಡೆಸುವವರಿದ್ದರೆ, ಧರ್ಮದ ಪ್ರಕಾರ ನ್ಯಾಯದ ಪ್ರಕಾರ ನಡೆಯುವಂತಹವರಿದ್ದರೆ ಆ ದೇಶ, ಆ ಪ್ರದೇಶ, ಆ ಆ ವ್ಯವಸ್ಥೆ ಅದೆಲ್ಲವೂ ಒಳ್ಳೆ ರೀತಿಯಲ್ಲಿರ್ತದೆ. ಆದ್ದರಿಂದಲೇ ಯಥಾ ರಾಜ ತಥಾ ಪ್ರಜಾ ಎಂಬುದನ್ನು ನಮ್ಮ ಪ್ರಾಚೀನರು ಹೇಳಿದ್ದಾರೆ. ಯಥಾ ರಾಜ ತಥಾ ಪ್ರಜಾ ಎಂಬ ಓಜೆಯಿಂ, ಎಂಬ ಓಜೆ ಎಂಬ ರೀತಿಯಲ್ಲಿ ಅಂತ ಹೇಳಿ. ಈ ವಾಕ್ಯವೇಷ್ಟನ ಆದ ಮೇಲೆ, ವಾಕ್ಯವೇಷ್ಟನದ ಅನಂತರ ಎಂದು ಎಂಬುದಾಗೆಲ್ಲ ಬರ್ತದಲ್ಲ, ಅಲ್ಲಿ ಅದು ಸಂಧಿ ಆಗದೇ ಇದ್ರೂ ನಡೆಯುತ್ತದೆ ಅಂತ ಕೇಶಿರಾಜ ಒಂದು ಕಡೆಯಲ್ಲಿ ಹೇಳ್ತಾನೆ. ಎಲ್ಲಿ ವಿಸಂಧಿಗಳಿರ್ತವೆ ಅಂತ ಹೇಳಿದರೆ ವಾಕ್ಯವೇಷ್ಟನದ ಅನಂತರ ಸಂಧಿ ಆಗದೇ ಇದ್ರೂ ಅದೇನು ದೋಷ ಅಲ್ಲ. ಈಗ ವಿಸಂಧಿ ಎಂಬುದು ಒಂದು ದೋಷವಾಗ್ತದೆ. ಈಗ ಪದ್ಯದ ಸಂದರ್ಭದಲ್ಲಿ ಒಟ್ಟಾಗಿ ಬರಬೇ ಬರಬಹುದಾದ ಸಂದರ್ಭದಲ್ಲಿ ಸಂಧಿ ಆಗದೇ ಇದ್ದರೆ ಅದೊಂದು ದೋಷ. ಈಗ ಉದಾಹರಣೆಗೆ ಎರಡು ವಾಕ್ಯದ ಒಂದು ವಾಕ್ಯದ ಮಧ್ಯದಲ್ಲಿ ಎಲ್ಲಿಯೋ ಒಂದು ಸ್ವರದಿಂದ ಪ್ರಾರಂಭವಾಗುವಂತಹ ಪದ ಪ್ರಾರಂಭವಾಗುವುದಾದರೆ ಅದು ಹಿಂದಿನ ಹಿಂದಿನ ಪದದ ಕೊನೆಯ ಜೊತೆಗೆ ಸೇರಿಕೊಳ್ಳುವುದು, ಅದರಲ್ಲಿ ಸಂಧಿ ಆಗ್ತದೆ, ಸಂಧಿ ಆಗಬಹುದಾದ ಸ್ಥಾನ ಅದು. ಆದರೆ ವಾಕ್ಯವೇಷ್ಟನದ ಕೊನೆಗೆ ಅಲ್ಲಿ ಇರುವಂತಹ ಅಕ್ಷರ ಮುಂದಿನ ಅಕ್ಷರದೊಂದಿಗೆ ಹೊಂದಿಕೊಳ್ಳಬಹುದಾದ ಅಕ್ಷರ, ಸಂಧಿಯಾಗಿ ಹೊಂದಿಕೊಳ್ಳಬಹುದಾದ ಅಕ್ಷರವಾದರೂ ಅಲ್ಲಿ ವಾಕ್ಯವೇಷ್ಟನ ಇರುವುದರಿಂದ ವಾಕ್ಯವೇಷ್ಟನದ ಅನಂತರ, ಅಂದರೆ ಎತ್ತಿಕೊಂಡ ವಾಕ್ಯದ ಅನಂತರ ಸ್ವರ ಬಂದರೂ ಅಲ್ಲಿ ಸಂಧಿ ಆಗದೇ ಇರುವುದು ಅದೇನು ತಪ್ಪೆನಿಸುವುದಿಲ್ಲ, ಅದು ಸಂಧಿ ಆಗದೇ ಇರುವುದು ಇದೆ ಎಂಬುದಾಗಿ ಆಗುವಂತಹದ್ದಕ್ಕೂ ಉದಾಹರಣೆ ಕೊಟ್ಟಿದ್ದಾನೆ, ಆಗದೇ ಇರುವಂತಹದ್ದಕ್ಕೂ ಆತ ಉದಾಹರಣೆಯನ್ನು ಕೊಟ್ಟಿದ್ದಾನೆ ಕೇಶಿರಾಜ. ಯಥಾ ರಾಜ ತಥಾ ಪ್ರಜಾ ಎಂಬೋಜೈಂ.
ಕೆಲವು ಬಾರಿ ಸಂಧಿ ಮಾಡಿದರೆ ಅದು ತಪ್ಪು ಆಗಬಹುದು. ಯಥಾ ರಾಜ ತಥಾ ಪ್ರಜೆಂಬೋಜಯಿಂ, ಅಲ್ಲಿ ಒಂದು ಲೋಪಸಂಧಿ ಮಾಡಿದರೆ ಅರ್ಥ ಸ್ಪಷ್ಟ ಆಗದೆ ಹೋಗಬಹುದು. ಆದ್ದರಿಂದ ಅರ್ಥ ಅಸ್ಪಷ್ಟವಾಗುವ ಹಾಗೆ ಸಂಧಿಯನ್ನು ಮಾಡಬಾರದು. ಯಥಾ ರಾಜ ತಥಾ ಪ್ರಜಾ ಎಂಬೋಜಯಿಂ, ಎಂಬ ಓಜೆ ಎಂಬೋಜೆ ಎಂಬೋಜಯಿಂ ಎಂಬ ರೀತಿಯಿಂದ ಅಂತ ಅರ್ಥ. ಓಜೆ ಅಂದರೆ ರೀತಿ, ವಿಧಾನ ಎಂಬ ಅರ್ಥ. ಎಂಬೋಜಯಿನ್ ಅಂದು ಅರಸುಗಳ್ ಪಲರ್, ಅಂದು ಪಲರ್ ಅರಸುಗಳ್, ಅಂದು ಕಲ್ಯಾಣ ಮಿತ್ರನೂ ಸೇರಿದ ಹಾಗೆ, ಆ ಹರದನೂ ಸೇರಿದ ಹಾಗೆ ಅನೇಕ ಅರಸುಗಳು. ಅರಸುಗಳು ಅಂತ ಹೇಳಿದರೆ ಇಲ್ಲಿ ಅಧೀನ ರಾಜರು, ಈತನಿಗೆ ಯಶೋಮತಿಗೆ ಅಧೀನವಾಗಿ ಆಡಳಿತದಲ್ಲಿ ಸಹಕರಿಸುವಂತಹ, ತಮ್ಮ ತಮ್ಮ ಪ್ರದೇಶದ ಆಡಳಿತವನ್ನು ಚೆನ್ನಾಗಿ ನೋಡಿಕೊಂಡು ಯಶೋಮತಿ ರಾಜನ ಅಧೀನವಾಗಿರುವಂಥವರು ಅಂತಹ ಅರಸುಗಳ್. ಅರಸು ಶಬ್ದ ಅದು ಎರಡು ರೀತಿಯಲ್ಲಿ ಉಂಟು, ಅರಸ ಮತ್ತೆ ಅರಸು ಎಂಬುದಾಗಿ. ಆ ಅರಸು ಅಂತ ಬಂದಾಗ ಅಲ್ಲಿ ಅರ್ ಪ್ರತ್ಯಯ ಬರುವಂತಹದ್ದಲ್ಲ, ಅರಸು ಅರಸು ಗಳ್ ಗಳ್ ಪ್ರತ್ಯಯ ಬರ್ತದೆ. ಅರಸರ್ ಅರಸುಗಳ್, ಹಾಗೆ ಅರಸುಗಳ್. ಪಲರ್ ಪಲರ್ ಅರಸುಗಳ್, ಹಲರು ಅರಸುಗಳು. ತರಿಸಂದರ್, ತರಿಸಲ್ ಅಂದರೆ ನಿಶ್ಚಯಿಸು ಎಂಬ ಅರ್ಥ. ತರಿಸಂದರ್ ನಿಶ್ಚಯಿಸಿದರು. ಯಾವುದನ್ನು ನಿಶ್ಚಯಿಸಿದರು? ತಾವು ಕೂಡ ಜಿನದೀಕ್ಷೆಯನ್ನು, ಶ್ರೀ ಜಿನದೀಕ್ಷೆಯನ್ನು ಕೈಕೊಳ್ಳುವುದೆಂಬುದಾಗಿ ನಿಶ್ಚಯಿಸಿದರು. ಜೈನ ಪುರಾಣಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ತದೆ, ಒಬ್ಬ ರಾಜನಾದಂಥವನು ವೈರಾಗ್ಯವನ್ನು ಹೊಂದಿ ಜಿನದೀಕ್ಷೆಯನ್ನು ಪಡೆಯುವಂತಹ ಸಂದರ್ಭದಲ್ಲಿ ಆತನ ಅನೇಕ ಮಂದಿ ಅಧೀನ ರಾಜರು ಕೂಡ ಆ ಜಿನದೀಕ್ಷೆಯನ್ನು ಪಡೆಯುವಂತಹ ವರ್ಣನೆಗಳು ನಮ್ಮ ಕಾವ್ಯಗಳಲ್ಲಿ ಬರ್ತವೆ. ಹಾಗೆಯೇ ಯಶೋಮತಿ ವೈರಾಗ್ಯಪರಾಯಣನಾಗಿ ಜಿನದೀಕ್ಷೆಯನ್ನು ವಹಿಸುವಂತಹ ಸಂದರ್ಭದಲ್ಲಿ ಆತನ ಅನೇಕ ಆಸ್ಥಾನಿಕರು, ಆತನ ಅಧೀನ ರಾಜರು, ಪಲರ್ ಅರಸುಗಳು, ಬಹಳ ಜನ ಜಿನದೀಕ್ಷೆಯನ್ನು ಕೈಕೊಳ್ಳುವ ತರಿಸಂದರ್ ನಿಶ್ಚಯವನ್ನು ಮಾಡಿದರು ಎಂಬುದಾಗಿ ಮುಂದುವರಿಸಿಕೊಂಡು ಹೋಗುತ್ತಾನೆ. ಏನೇನಾಯಿತು ಕಥಾ ಸಂದರ್ಭ ಎಂಬುದನ್ನು. ನಮಸ್ಕಾರ.